ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel, Sambrama herbal hair oil YouTube channel. ತುಂಬ ಟೈಮ್ ಆಗ್ತಾ ಇದೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ. ವಿಡಿಯೋಸ್ ಎಡಿಟ್ ಮಾಡ್ತಾಯಿದ್ದೀನಿ, ಅಪ್ಲೋಡ್ ಮಾಡೋಕ್ಕೆ ಲೇಟ್ ಆಗ್ತಿದೆ. ಸೊ ಇನ್ನೆಲ್ಲ ವಿಡಿಯೋಸ್ ಕ್ಲಿಯರ್ ಮಾಡೋಣ ಅಂತ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಹಳೆ ವಿಡಿಯೋನೇ. ತೋಟಕ್ಕೆ ಹೋಗಿದ್ವಿ. ತೋಟದಲ್ಲಿ ಪಾಲಕು, ಸಬ್ಸಿಗೆ ಮತ್ತು ಮೂಲಂಗಿ ಎಲ್ಲ ಹಾಕಿದ್ವಿ. ಸೊ ಈ ಥರ ಬಂದಿದೆ ಮೂಲಂಗಿ. ಅದು ಸ್ವಲ್ಪ ನೀರು ಕಮ್ಮಿ ಆಗೋ ಏನೋ ಸ್ವಲ್ಪ ಚಿಕ್ಕದಾಗಿದೆ, ಆದರೂ ಚೆನ್ನಾಗಿದೆ. ಈ ಸಲ ಎಲ್ಲ ಮನೆಗಿದ್ದೇನೆ ಮೂಲಂಗಿ, ಸಬ್ಸಿಗೆ, ಪಾಲಕು ಈ ಥರ ಇದೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾರೆಲ್ಲ Sambrama herbal hair oil book ಮಾಡಿಲ್ಲ, ಆದಷ್ಟು ಬೇಗ ಬೇಗ ಬುಕ್ ಮಾಡಿ. ಹೇರ್ ಫಾಲ್ ಮತ್ತು ಡ್ಯಾಂಡ್ರಫ್ ಕಂಟ್ರೋಲ್ ಆಗುತ್ತೆ. ನನ್ನ ವೀಡಿಯೋಸ್ ಇಷ್ಟ ಆಯ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮೂಲಂಗಿ ನೋಡ್ಕೊಂಡು ಪಾಲಕ್ ಸೊಪ್ಪು ನೋಡೋಣ ಅಂತ ಹೊರಟೆ. ಪಾಲಕ್ ಸೊಪ್ಪು ಚೆನ್ನಾಗಿ ಬಂದಿದೆ. ಪಾಲಕು, ಸಬ್ಸಿಗೆ ನೋಡಿ, ಇದೆ ಪಾಲಕ್ ಅಲ್ವಾ, ಪಾಲಕು. ತೋಟದಲ್ಲಿ ಸ್ವಲ್ಪ ಹೊತ್ತು ಓಡಾಡಿ ಎಲ್ಲ ಕಡೆ ನೋಡೋಣ ಅಂತ ಓಡಾಡ್ತಿದ್ದೆ. ಇದು ಸಬ್ಸಿಗೆ, ಸಬ್ಸಿಗೆನೂ ಅಷ್ಟೇ ಚೆನ್ನಾಗಿದೆ. ಅದಾದಮೇಲೆ ಮೇಲ್ಗಡೆ ತೋಟಕ್ಕೆ ಹೋಗೋಣ ಅಂತ ಹೊರಟೆ. ಅದು ಸೈಡಲ್ಲೆಲ್ಲ ತೊಗರಿ ಎಲ್ಲ ಚೆನ್ನಾಗಿ ಹಾಕಿದ್ದಾರೆ. ಅವತ್ತು ಮೆಣಸಿನ್ಕಾಯಿ ಹಾಕಿದ್ದು ಲಾಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೆ. ಮೆಣಸಿನ್ಕಾಯಿ ಸಸಿ ಹಾಕಿದ್ದು ಇಷ್ಟಿಷ್ಟು ಬಂದಿದೆ ಎಲ್ಲ. ಇದು ತೊಗರಿ ಅಂತೂ ಚೆನ್ನಾಗಿ ಬರ್ತಾಯಿದೆ. ಇಷ್ಟು ಎತ್ತರ ಬಂದಿದೆ ಆಗಲೇ ತೊಗರಿ. ತೊಗರಿ ಅವರೆ ಎಲ್ಲದನ್ನು ಹಾಕಿರೋದ್ರಿಂದ ಸ್ವಲ್ಪ ಹೈಟಲ್ಲಿ ಬರ್ತಾಯಿದೆ ಈ ಸಲ. ಮೆಣಸಿನ್ಕಾಯಿನೂ ಅಷ್ಟೇ ಚೆನ್ನಾಗಿ ಬಂದಿದೆ. ಅದಾದಮೇಲೆ ಮೇಲ್ಗಡೆ ಹಸು ಎಮ್ಮೆ ಎಲ್ಲ ಕಟ್ಟಾಕಿದ್ದು ಅಂತೇಳಿ ಅಲ್ಲಿಗೆ ಹೋದ್ವಿ. ಅಲ್ಲಿ ಅಡಿಕೆ ಮರದಲ್ಲಿ ಅಡಿಕೆಕಾಯಿ ಅಷ್ಟೇ ಚೆನ್ನಾಗಿ ಬಂದಿತ್ತು. ಲಾಸ್ಟ್ ಒಂದು ವಿಡಿಯೋದಲ್ಲಿ ವಿಡಿಯೋ ಮಾಡಿದ್ದೆ, ಬಟ್ ಅದು ಯಾವಾಗಲೂ ಮಿಸ್ ಆಗಿಬಿಟ್ಟಿತ್ತು. ವಿಡಿಯೋ ಅಪ್ಲೋಡ್ ಮಾಡಿ ಎಡಿಟಾಗಿ ಹೋಗ್ಬಿಟ್ಟಿತ್ತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಡಿಕೆಕಾಯಿ. ಅಡಿಕೆಕಾಯಿ ಅಷ್ಟೇ ಚೆನ್ನಾಗಿ ಬಂದಿದೆ. ಅಲ್ಲಿ ಹಸುಗಳೆಲ್ಲ ಕಟ್ಟಿರೋದ್ರಿಂದ ಅದನ್ನೆಲ್ಲ ಬೇರೆ ಕಡೆ ಕಟ್ಟಿ ಸರಿ ಅಂತ ಸುತ್ತಾಡ್ಕೊಂಡು ಊರಿಗೆ ಬಂದ್ವಿ. ಊರಿಗೆ ಬಂದಿಲ್ಲ ರಾತ್ರಿ ನಮ್ಮೂರಲ್ಲಿ ಗಣಪತಿದು ಅನ್ನದಾನ ಇತ್ತು. ಸೊ ಅಲ್ಲಿಗೆ ಹೋಗೋಣ ಅಂತ ಹೊರಟೆ. ಫ್ರೆಂಡ್ಸ್ ಎಲ್ಲ ಹೋಗೋ ಅಷ್ಟೊತ್ತಿಗಾಗಲೇ ಸ್ವಲ್ಪ ಟೈಮ್ ಆಗೋಗಿತ್ತು. ನೋಡಿ ನಮ್ಮೂರ ದೇವಸ್ಥಾನದಲ್ಲಿ ಈ ಥರ ಕಂಬಗಳನ್ನ ಕೂರಿಸಿದ್ದಾರೆ. ಫ್ರಂಟಿಂದ ನೋಡಿ ತೋರಿಸ್ತೀನಿ, ತುಂಬ ಚೆನ್ನಾಗಿ ಕಾಣುತ್ತೆ ಇಲ್ಲಿ ದೇವಸ್ಥಾನ. ವಿಡಿಯೋ ಕೊನೆ ತನಕ ನೋಡಿ, ದೇವಸ್ಥಾನ ತುಂಬ ಚೆನ್ನಾಗಿ ಕಾಣುತ್ತೆ. ನಾವು ಹೋಗೋ ಅಷ್ಟೊತ್ತಿಗೆ ಇಷ್ಟು ಜನ ಆಗಲೇ ಊಟಕ್ಕೆ ಕೂತಿದ್ರು. ಸರಿ ಅಂತ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ನಾವು ಎಲ್ಲೋ ಒಂದು ಕಡೆ ಕೂತ್ಕೊಂಡು ಊಟ ಮಾಡಿ ಇನ್ನು ಬೇರೆ ಫ್ರೆಂಡ್ಸ್ ಊಟ ಮಾಡಲಿ ಅಂತ ವೇಟ್ ಮಾಡ್ಕೊಂಡು ಸೈಡಿಗೆ ಬಂದ್ವಿ. ನಮ್ಮದು ಊಟದ ಮೆನು ಈ ಥರ ಇತ್ತು. ಫುಲ್ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಬೇಗ ಬೇಗ ಊಟ ಮಾಡಬೇಕು, ಯಾಕೆಂದರೆ ಬೇರೆಯವರೆಲ್ಲ ಇರ್ತಾರಲ್ಲ. ನೋಡಿ, ದೇವಸ್ಥಾನ ಫ್ರಂಟಿಂದ ಈ ಥರ ಕಾಣುತ್ತೆ. ಫುಲ್ ಕಂಪ್ಲೀಟ್ ಆದಮೇಲೆ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ. ಬಟ್ ಅವತ್ತು ಈ ಕಂಬಗಳು ಇಟ್ಟಿದ್ರಲ್ಲ, ಸಖತ್ತು ಚೆನ್ನಾಗಿ ಕಾಣಿಸ್ತಿತ್ತು ದೀಪ ಎಲ್ಲ ಹಚ್ಚಿ. ಫ್ರೆಂಡ್ಸ್ ಎಲ್ಲ ಊಟ ಮಾಡೋವರೆಗೂ ಮಕ್ಕಳೆಲ್ಲ ಆಟ ಆಡ್ತಿದ್ರು. ಸದ್ಯಕ್ಕೆ ದೇವಸ್ಥಾನನ, ದೇವ್ರನ್ನ ಈಗ ತೋರಿಸಿದ್ನಲ್ಲ, ಆ ಶೆಡ್ಡಲ್ಲಿ ಇಟ್ಟಿದ್ದಾರೆ. ಇದು ನಮ್ಮೂರ ದೇವಸ್ಥಾನದ ದೇವ್ರ ಗಾಡಿ. ದೇವ್ರನ್ನ ಎಲ್ಲಾದರೂ ಬೇರೆ ಊರಿಗೆ, ಬೇರೆ ಕಡೆಗೆ ಪೂಜೆಗೆ, ಹೊಸ ಮನೆಗೆ ಈ ಥರ ಎಲ್ಲರೂ ಕರ್ಸ್ಕೊತಾರಲ್ಲ, ಆ ಥರ ಕರ್ಕೊಂಡು ಹೋಗ್ಬೇಕಾದ್ರೆ ಇದೇ ಗಾಡಿಯಲ್ಲಿ ಕರ್ಕೊಂಡು ಹೋಗೋದು. ಸೊ ಇದು ಇವತ್ತಿನ ವ್ಲಾಗ್ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.